ಮೇಡಮ್, ಇದು ಹೇರೆತ್ತಿನ ಕಟ್ಟೆ ಅಂತ ಕರಿತೀವಿ ನಾವು. ಇದು ಈ ಭಾಗದಲ್ಲಿ ಸುಮಾರು ಹತ್ತಾರು ಕಟ್ಟೆಗಳನ್ನು ನೋಡಬಹುದಿತ್ತು.
ಒಬ್ಬಳು ಶಂಕು ಅಂತ ಒಬ್ಳು ಲೇಡೀಸ್ ಇದ್ಲು ಮೇಡಮ್, 70 kg ಭತ್ತ ಹೊತ್ಕೊಂಡು ಹೋಗ್ತಿದ್ಲಂತೆ ಘಾಟಿಗೆ. ಇಲ್ಲಿ ತರ್ತಾರೆ, ಇಲ್ಲಿ ಬಂದಕ್ಕೂ ಒಂದು ದಿವ್ಸದ್ದು ಮುಗೀತು, ಅಲ್ಲಿ ನೈಟ್ ಆಗುತ್ತೆ, ಇಲ್ಲಿ ಉಳ್ಕೊಂಡು ಮತ್ತೆ ಬೆಳಿಗ್ಗೆ ಮತ್ತೆ
ಹೀಗೆ ಭತ್ತವನ್ನು ಹಾಕಿ ಅವುಗಳಿಗೆ ಹೇರಿಬಿಟ್ಟ ಮೇಲೆ ಅವುಗಳನ್ನು ಒಂದು ಹೆಚ್ಚು ಕಡಿಮೆ ಒಂದು 150-200 ಎತ್ತುಗಳಿಗೆ ಒಬ್ಬ ಮುಂದಕ್ಕೆ ಒಬ್ಬ ಹಿಂದಕ್ಕೆ ಒಬ್ಬ ಅವುಗಳನ್ನು ಮೇಟಿಯಾಗಿ ಕತಾಂಡು ಹೋಗ್ತಾ ಇದ್ದ.
ಈಗ ಈ ಕಾಯಿ ಇದೆಯಲ್ಲ, ಇದು ಬೆಳೆದಿದೆ, ಇದನ್ನ ತಗೊಂಡೋಗಿ ನೀವು ಬಿಸಿಲಲ್ಲಿ ಇಟ್ಟರೆ ಒಂದು ದಿವ್ಸಕ್ಕೆ ಫುಲ್ ಓಪನ್ ಆಗುತ್ತೆ.
ಓಕೆ
ಇದು ಓಪನ್ ಆಗುತ್ತೆ, ತೋರಿಸ್ತೀನಿ.
ಓಕೆ.
ಓಪನ್ ಬಿಸಿಲಲ್ಲಿ ಇಟ್ಟರೆ ಹೀಟ್ ಆದಾಗ ಓಪನ್ ಆಗುತ್ತೆ.
ಓ, ಯಾವಾಗ ಈ ಥರ ಬಂದ್ಬಿಡುತ್ತೆ?
ಆ ಥರ ಬಂದ್ಬಿಡುತ್ತೆ ನೋಡಿ. ಈಗ ನೋಡಿ, ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಿಡಿದ್ರೆ ನೀವು ಇದೇ ಥರ ಬಂದ್ಬಿಡುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬೀಜ ಬರುತ್ತೆ, ಬೀಜ ತೆಗೆದು ಬಿಡ್ತೀವಿ ನಾವು.
ಹ್ಮ್.
ತೆಗೆದು ಇದನ್ನ ಮಾತ್ರ ಬಿಟ್ಟು ಮಾಡ್ತೀವಿ.
ಚೆನ್ನಾಗಿರುತ್ತೆ. ಎಷ್ಟು ದಿನ ಬರುತ್ತೆ ಹಾಸಿಗೆ ಎಲ್ಲ, ದಿಂಬು ಎಲ್ಲ?
ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್,
25 ವರ್ಷ ಏನಾಗಲ್ಲ ಮೇಡಮ್.
ಓ
ಇದಾವೆ ನಮ್ಮಲ್ಲೆಲ್ಲ ಇದಾವೆ ಅವು.
ಎಳ್ಳಸ್ತಿ ಏನೂ ಆಗಲ್ಲ.
ಹಾಂ, ಸ್ಮೂತ್ ಇದು.
ಓಹೋ, ಏನು ನೋಡಿ ಹತ್ತಿ ಏನು ಸ್ಮೂತ್ ಆಗಿದೆ, ಸ್ಪಂಜ್ ಆಗಿ.
ಹುಲಿ ಎಷ್ಟೇ ಅದನ್ನು ಹಾಕಿ ಅದರ ಕುತ್ತಿಗೆಯನ್ನು ಒತ್ತಿದ್ರು ಸಿಕ್ಕೋದು ಮೀನೇ ಆಗಿತ್ತು.
ಓ, ಈ ರೀತಿ ಟ್ರಿಕ್ಸ್ ಯೂಸ್ ಮಾಡ್ತಾ ಇದ್ರಾ
ಹೌದು ಹೌದು, ಎತ್ತು ಸೇಫ್ ಆಗ್ತಾ ಇತ್ತು. ಸೊ ಹೀಗೆ ಇಲ್ಲಿಂದ ಅಪ್ ಟು ಗಂಗಾನಾಡಿನವರೆಗೂ ಈ ಹೇರೆತ್ತಿನ ಎತ್ತುಗಳು ಹೋಗ್ತಾ ಇದ್ವು.
ಸರ್? ಏನಿದೆ ಸರ್
ಮೇಡಮ್, ಇದು ಹೇರೆತ್ತಿನ ಕಟ್ಟೆ ಅಂತ ಕರಿತೀವಿ ನಾವು. ಇದು ಈ ಭಾಗದಲ್ಲಿ ಸುಮಾರು ಹತ್ತಾರು ಕಟ್ಟೆಗಳನ್ನು ನೋಡಬಹುದಿತ್ತು, ಈ ಥರ ಕಟ್ಟೆಗಳು.
ಈ ಥರ?
ಆದರೆ ಇವಾಗ ಏನಾಗಿದ್ದಾವೆ ಅಂತಂದರೆ ಸಹಜವಾಗಿ ಮಳೆ, ನಿಸರ್ಗ ಪ್ರಕ್ರಿಯೆಗೆ ಒಳಪಟ್ಟು ಅವೆಲ್ಲ ನಾಶ ಆಗಿದ್ದಾವೆ. ಈ ರೀತಿ ಕಟ್ಟೆಗಳು ಆ ಕಡೆ ಈ ಕಡೆ ರಸ್ತೆ, ಅದು ಒಂದು ಕಟ್ಟೆ ಆಗಿತ್ತು, ಅದೀಗ ನಾಶ ಆಗಿದೆ. ಮಧ್ಯ ಓಣಿ ಇದು, ಇದು ಓಣಿ ಇದು, ಹೌದು ರೋಡು.
ಓ, ರೋಡು.
ಆ ಎತ್ತುಗಳು ಅಥವಾ ಕುದುರೆ ಅಥವಾ ಕತ್ತೆಗಳು, ಕುದುರೆಗಳನ್ನು ಬಳಸೋದು ಕಡಿಮೆ, ಕತ್ತೆಗಳು ಮತ್ತು ಎತ್ತನ್ನು ಬಳಸ್ತಾ ಇದ್ರು. ಆ ಎತ್ತಿನ ಎರಡೂ ಭಾಗಕ್ಕೆ ಸಮಭಾಗವಾಗಿ ಭಾರ ಬೀಳುವ ಹಾಗೆ ಒಂದು ಚೀಲವನ್ನು ಹಾಕ್ತಾ ಇದ್ರು. ಅದು ಎರಡೂ ದಿಕ್ಕಿಗೆ ಒಂದೇ ತೆರನಾಗಿ ಭತ್ತವನ್ನು ಹಾಕ್ತಾ ಇದ್ರು. ಹೀಗೆ ಭತ್ತವನ್ನು ಹಾಕಿ ಅವುಗಳಿಗೆ ಹೇರಿಬಿಟ್ಟ ಮೇಲೆ ಅವುಗಳನ್ನು ಒಂದು ಹೆಚ್ಚು ಕಡಿಮೆ ಒಂದು 150-200 ಎತ್ತುಗಳಿಗೆ ಒಬ್ಬ ಮುಂದಕ್ಕೆ ಒಬ್ಬ ಹಿಂದಕ್ಕೆ ಒಬ್ಬ ಅವುಗಳನ್ನು ಮೇಟಿಯಾಗಿ ಕತಾಂಡು ಹೋಗ್ತಾ ಇದ್ದ. ಆ ಎತ್ತುಗಳು ಆ ರೀತಿ 200, 150, 200 ಎತ್ತುಗಳಿಗೆ ಭತ್ತಗಳನ್ನು ಹೇರೋದ್ರಿಂದ, ಆ ರೀತಿಯಾಗಿ ಲಗೇಜನ್ನು ಇಲ್ಲಿಂದ ಬೇರೆ ಕಡೆ ಒಯ್ಯೋದ್ರಿಂದ ಅವುಗಳನ್ನು ಹೇರೆತ್ತುಗಳು ಅಂತ ಹೇಳಿ ಕರೀತಾ ಇದ್ವು. ಅವುಗಳು ನಡೆದಾಡುವ ದಾರಿಯನ್ನು ಓಣಿ ಅಂತ ಕರಿತೀವಿ ನಾವು ಸಾಮಾನ್ಯವಾಗಿ. ಹೇರೆತ್ತಿನ ಓಣಿ ಅಂತಲೇ ಸಹ ನಾವು ಕರಿತೀವಿ. ಈಗ ನಾವು ಇಲ್ಲಿಂದ ಗಂಗನಾಡಿಗೆ ಹೋಗ್ಬೇಕಾದ್ರೆ, ಗಂಗನಾಡು ಕೋಟೆಗೆ ಹೋಗಬೇಕಾದ್ರೂ ಅಲ್ಲಿ ಓಣಿಗಳು ಸಿಗತ್ತೆ ಅಕ್ಕಪಕ್ಕಕ್ಕೆ. ಅದು ಎಷ್ಟು ಸೇಫ್ಟಿಯಾಗಿದೆ ಅನ್ನುವಂಥದ್ದಕ್ಕೆ ಬಹಳ ಕಡೆ ಈಗ ಕೆಲವು ಸಂದರ್ಭದಲ್ಲಿ ಹುಲಿ ಮತ್ತು ಚಿರತೆ ದಾಳಿಯಾಗತ್ತೆ. ಆ ದಾಳಿಯನ್ನು ಅವಾಯ್ಡ್ ಮಾಡಬೇಕಲ್ಲ ಹೇಗೆ, ಅದಕ್ಕೆ ಅಲ್ಲೆಲ್ಲ ಏನು ಮಾಡ್ತಾ ಇದ್ರು ಅಂತಂದರೆ ಪಾತ್ ದಾರಿಯನ್ನು ಮಾಡ್ತಾ ಇದ್ರು, ಎತ್ತರದ ಕಟ್ಟೆಯನ್ನು ಕಟ್ತಾ ಇದ್ರು, ಅವು ಏಕಾಏಕಿ ದಾಳಿ ಮಾಡಬಾರ್ದು ಅಂತಂದು. ಜೊತೆಗೆ ಅವುಗಳ ಮೇಲೆ ಒಂದು ವೇಳೆ ಹುಲಿ ದಾಳಿ ಮಾಡ್ತು ಅಂದರೆ ಒಂದನೇದಾಗಿ ಕುತ್ತಿಗೆಯ ಭಾಗಕ್ಕೆ ದಾಳಿ ಮಾಡುತ್ತೆ, ಇಲ್ಲ ಹಿಂಭಾಗದ ಪೃಷ್ಠದ ಭಾಗಕ್ಕೆ ಅದು ದಾಳಿ ಮಾಡುತ್ತೆ. ದಾಳಿ ಆಯಿತು ಅಂತ ಅದ್ರ ಸೇಫ್ಟಿ ನೋಡಬೇಕಲ್ವಾ. ನಮಗೆ ಧಾನ್ಯ ಎಷ್ಟು ಮುಖ್ಯನೋ ಅದಕ್ಕಿಂತ ಎತ್ತುಗಳು ಅಷ್ಟೇ ಮುಖ್ಯ. ಹಾಗಾಗಿ ಅವುಗಳಿಗೆ ತೊಂದರೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಆ ಕುತ್ತಿಗೆಯ ಭಾಗ ಮತ್ತು ಪೃಷ್ಠದ ಭಾಗಕ್ಕೆ ಉಮಿ ಚೀಲಗಳನ್ನು ಕಟ್ತಾ ಇದ್ರು.
ಉಮಿ ಚೀಲ ಅಂದ್ರೆ
ಭತ್ತದ ಹೊಟ್ಟಿನ ಚೀಲ.
ಸುಡೋ ಬಿಸಿಲು, ಬೇಸಿಗೆ ಬೆವರು, ಡ್ಯಾಂಡ್ರಫ್ನಿಂದ ನಿಮ್ಮ ಹೇರ್ನ ಡ್ಯಾಮೇಜ್ ಮಾಡ್ತಿದ್ಯಾ? ಹಾಗಿದ್ರೆ ಬಳಸಿ 108 ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂತಹ Neelambari herbal hair oil. Hair ಕೂಡ ಸ್ಟ್ರಾಂಗ್ ಆಗಿರುತ್ತೆ, ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ, ಹೇರ್ ಸ್ಟ್ರೆಂತ್ ಅಂಡ್ ಸ್ಟ್ರಾಂಗ್ ಆಗಿರುತ್ತೆ. ಫೇಕ್ ಅಂಡ್ ಕೆಮಿಕಲ್ ಹೇರ್ ಆಯಿಲ್ನ ಬಳಸಬೇಡಿ. ಕೆಳಗೆ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ ಆದಿವಾಸಿ ನೀಲಾಂಬರಿ ಹೇರ್ ಆಯಿಲ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಭತ್ತದ ಅಕ್ಕಿ ಮಾಡಬೇಕಾದ್ರೆ ಬರುವಂತಹ ಹೊಟ್ಟಿರತ್ತಲ್ವಾ, ಅದರ ಚೀಲವನ್ನು ಕಟ್ತಾ ಇದ್ರು. ಹುಲಿ ಎಷ್ಟೇ ಅದನ್ನು ಹಾಕಿ ಅದರ ಕುತ್ತಿಗೆಯನ್ನು ಒತ್ತಿದ್ರು ಸಿಕ್ಕೋದು ಉಮಿನೇ ಆಗಿತ್ತು.
ಈ ರೀತಿ ಟ್ರಿಕ್ಸ್ ಯೂಸ್ ಮಾಡ್ತಾ
ಹೌದು, ಎತ್ತು ಸೇಫ್ ಆಗ್ತಾ ಇತ್ತು. ಸೊ ಹೀಗೆ ಇಲ್ಲಿಂದ ಅಪ್ ಟು ಗಂಗಾನಾಡಿನವರೆಗೂ ಈ ಹೇರೆತ್ತಿನ ಎತ್ತುಗಳು ಹೋಗ್ತಾ ಇದ್ವು. ಆ ಹೇರೆತ್ತಿನ ಬಗ್ಗೆ ಅವರು ಮಂಜಯ್ಯ ಅವರು ಸಹ ತುಂಬ ಚೆನ್ನಾಗಿ ಹೇಳ್ತಾರೆ. ಅವ್ರ ಹತ್ರನೂ ಒಂದು ಮಾತು ನೀವು ಒಂದು ಕೇಳಿದ್ರು ತುಂಬ ಚೆನ್ನಾಗಿರುತ್ತೆ.
ಮಾಡ್ತಿದ್ದ
ಸಂಗ್ರಹ ಮಾಡ್ತಾ ಇದ್ರು. ಇದು ಕಟ್ಟೆಯ ಮೇಲೆ ಸಂಗ್ರಹ. ಇದು ಏನಪ್ಪಾ ಅಂತಂದ್ರೆ ದವಸ ಧಾನ್ಯಗಳು ಇಲ್ಲಿ ಸಂಗ್ರಹ ಆಗ್ತಾ ಇತ್ತು. ಬಂದ ಹಾಗೆ ಅದನ್ನ ಇಲ್ಲಿ ನಿಲ್ಲಿಸ್ತಿದ್ರು, ಅದರ ಮೇಲ್ಗಡೆ ಹಾಕ್ತಾ ಇದ್ರು.
ಇದು ಯಾರ ಕಾಲಘಟ್ಟದ ಅಂತ ಹೇಳ್ಬೋದು? ಪದ್ಮಲಾದೇವಿದ?
ಇದು ಪದ್ಮಲಾದೇವಿ ಕಾಲಘಟ್ಟ ಅನ್ನೋದಕ್ಕಿಂತ ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿತ್ತು. ಯಾಕಂತಂದ್ರೆ ಕುಚ್ಚಿಲಕ್ಕಿ ಮತ್ತು ಅಕ್ಕಿಗೆ ತುಂಬ ಪ್ರಮಾಣದಲ್ಲಿ ಈ ಘಟ್ಟದ ಮೇಲ್ಭಾಗ ದೊಡ್ಡ ಪ್ರಮಾಣದಲ್ಲಿ ಬೆಳೆ ಬೆಳೀತಾ ಇತ್ತಾಗ. ಹಾಗಾಗಿ ಇವುಗಳನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಇಲ್ಲಿಂದ ವ್ಯಾಪಾರ, ಪ್ರೋತ್ಸಾಹ ಅಂತಂದ್ರೆ ವ್ಯಾಪಾರಕ್ಕೆ ಅವಕಾಶ. ಮೊದಲೆಲ್ಲ ಇಲ್ಲಿ ಗದ್ದೆಗಳನ್ನು ಯಾಕೆ ಮಾಡ್ತಿದ್ವಿ ಅಂತಂದ್ರೆ ಕೇವಲ ಊಟಕ್ಕೆ ಮಾತ್ರ. ಅದನ್ನು ವ್ಯಾಪಾರ ಮಾಡಿ ನಾವು ಸಂಗ್ರಹ ಮಾಡಿದ್ದು, ಲಾಭ ಪಡೆದಿದ್ದು ಇದುವರೆಗೆ ಉದಾಹರಣೆಗಳು ಎಲ್ಲೂ ಇಲ್ಲ ನಮ್ಮ ಏರಿಯಾದಲ್ಲಿ. ಕೇವಲ ಊಟಕ್ಕಾಗಿ ಮಾತ್ರ ಮಾಡ್ತಾ ಇದ್ರು. ಆದರೆ ಆ ಭತ್ತವನ್ನು ಮಾರೋದ್ರಿಂದ ಒಂದಿಷ್ಟು ಆದಾಯ ಬರೋದಕ್ಕೆ ಶುರುವಾಯಿತು. ಅದೇ ಉತ್ತೇಜನ ಆಯಿತು ಇಲ್ಲಿರುವಂತಹ ಕೃಷಿಕರಿಗೆ. ಹಾಗಾಗಿ ಈ ಭಾಗದಲ್ಲಿ ಕೃಷಿ ಆ ಕಾಲದಿಂದಲೂ ಒಂದು ಲೆವೆಲ್ನಲ್ಲಿ ಹಾಗೆಯೇ ಉಳ್ಕೊಂಡು ಬಂದಿದೆ.
ಒಟ್ಟಾರೆಯಾಗಿ ರಾಣಿ ಚೆನ್ನಭೈರಾದೇವಿ ಕಾಲದಲ್ಲಿ ಮಾಡಿದಂಥ ಒಂದು ನಿರ್ಮಾಣ ಅಂತ ಹೇಳ್ಬೋದು.
ಹೌದು, ಡಂಪಿಂಗ್ ಯಾರ್ಡ್ ಅಂತ ಹೇಳಿ, ಸಂಗ್ರಹಗಾರ,
ಭತ್ತಗಳನ್ನ ಡಂಪಿಂಗ್ ಯಾರ್ಡ್, ಸಂಗ್ರಹ, ದವಸ ಧಾನ್ಯಗಳನ್ನ ಸಂಗ್ರಹ ಮಾಡೋದು.
ಮೇಡಮ್, ಈಗ ಎಲ್ಲಿಂದ ತರ್ತಾರೆ, ಇಲ್ಲಿ ಬಂದಕ್ಕೂ ಒಂದ್ ದಿವ್ಸದ್ದು ಮುಗೀತು, ಅಲ್ಲಿ ನೈಟ್ ಆಗುತ್ತೆ, ಇಲ್ಲಿ ಉಳ್ಕೊಂಡು ಮತ್ತೆ ಬೆಳಿಗ್ಗೆ ಮತ್ತೆ
ಹೋಗ್ತಾ ಇದ್ರು. ಈ ರೀತಿನೂ ಆಗ್ತಾ ಇತ್ತು. ಈಗ ಆ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಭತ್ತವನ್ನ ಕೆಲವು ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ, ಇಲ್ಲಿಂದ ಅಲ್ಲಿಗೆ ನಾನು ನಿಮಗೆ ಲೋಡ್ ಮಾಡ್ಕೊಳಿಸ್ತೀನಿ, ಅಲ್ಲಿಂದ ಮುಂದಿನ ಜವಾಬ್ದಾರಿ, ಈ ರೀತಿನೂ ನಡೀತಾ ಇತ್ತು. ಆಮೇಲೆ ನೇರವಾಗಿ ಇಲ್ಲಿಂದ ವ್ಯಾಪಾರ ಆಗಿದ್ದು ಹೋಗ್ತಾ ಇತ್ತು. ಅಥವಾ ಬೇರೆ ಕಡೆಯಿಂದ ತಗೊಂಡು ಬಂದವ್ರು ಏನು ಮಾಡ್ತಿದ್ರು, ಹೀಟ್ ಆಗ್ತಾ ಇತ್ತು. ಈಗ ಎತ್ತಿನ ಮೇಲೆ ನಾವು ಅಷ್ಟೆಲ್ಲ ಭತ್ತವನ್ನು ಹೇರಿದೀವಿ ಅಂತಂದರೆ ಬಾಡಿ ತುಂಬ ಹೀಟ್ ಆಗುತ್ತೆ.
ಆವಾಗ ಏನು ಮಾಡ್ಕೊ, ಅವಕ್ಕೊಂಚೂರು ರೆಸ್ಟ್ ಬೇಕು. ಆವಾಗ ಅವುಗಳನ್ನೆಲ್ಲ ಇಲ್ಲಿ ಡಂಪ್ ಮಾಡಿ ಇಲ್ಲಿ ಇಟ್ಕೊಂಡು ಇಲ್ಲಿಂದ ಮುಂದೆ ಹೋಗಿರುವಂಥ ಉದಾಹರಣೆಗಳು ಇದಾವೆ.
ಇದು ಗಂಗಾನಾಡಿ ಕನೆಕ್ಟ್ ಆಗುತ್ತೆ ಈ ರೋಡು.
ಗಂಗಾನದಿ ನೇರವಾಗಿ ಕನೆಕ್ಟ್ ಆಗುತ್ತೆ.
ಅಲ್ಲಿಂದ ಭಟ್ಕಳ, ಬೈಂದೂರು,
ಬೈಂದೂರು
ಬೈಂದೂರಿಂದ ಈ ಕಡೆ ಹೋದ್ರೆ ಕುಂದಾಪುರ 38 ಕಿಲೋಮೀಟರ್ ಮೇಡಮ್.
ಬಂದರ್ಗೆ. ಓಹೋ,
ಹಾಂ, ಅದು ಸೆಂಟರ್ ಪಾಯಿಂಟ್ ಮೇಡಮ್ ಅದು. ಆಮೇಲೆ ಇವರ ಅವಧಿಯಲ್ಲೂ ಸಹ ಹೇರೆತ್ತಿನ ಇವು ಹೋಗ್ತಾ ಇದ್ದದ್ದು ನಿಂತು ಹೋಯ್ತು. ಆದರೆ ಭತ್ತವನ್ನು ಇಲ್ಲಿಂದ ಗಂಗಾನಾಡಿಗೆ ತಲೆಯ ಹೊರೆ ಮೇಲೆ ಹೊರ್ತಾ ಇದ್ರು. ಅದ್ರ ಬಗ್ಗೆ ಅವ್ರು ಹೇಳ್ತಾರೆ, ಅವ್ರ ಹತ್ರ ಒಂದು ನಿಮಿಷ ಮಾತಾಡ್ಸೋಣ.
ಬನ್ನಿ ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಕೆಲವರು ಮೇಡಮ್ ಇಲ್ಲಿ ಬಂದು ಉಳ್ಕೊಂಡು ಒಂದು ಸಾರಿ ಬೈಂದೂರಿಗೆ ಹೋಗಿ ಗಂಗಾನದಿ ಭತ್ತ ಇಟ್ಟು ಬಂದು ಮತ್ತೆ ಹೊತ್ಕೊಂಡು ಗಂಗಾನದಿ ಹೋಗ್ತಿದ್ರು. ಎಷ್ಟೊಂದು 12 ಕಿಲೋಮೀಟ್ರು ಇಲ್ಲಿಂದ ತಗೊಂಡು ಹೋಗ್ಬೇಕಲ್ಲ. ಒಬ್ಬಳು ಶಂಕು ಅಂತ ಒಬ್ಬಳು ಲೇಡೀಸ್ ಇದ್ಲು ಮೇಡಮ್, 70 kg ಭತ್ತ ಹೊತ್ಕೊಂಡು ಹೋಗ್ತಿದ್ಲಂತೆ ಘಾಟಿಗೆ.
ಯಾರು ಹೇಳಿದಿ ಕತೆನ?
ನಮ್ಮ ಅದೆಲ್ಲ ನಮ್ಮ ತಂದೆಯರೆಲ್ಲ ನೋಡಿದ್ದವರು. ಆ ಶಂಕುವನ್ನ ಹಿಂಗೆ ನಾನು ನೋಡಿದ್ದೀನಿ,
ನೋಡಿದ್ರಾ ಚಿಕ್ಕದ್ರಲ್ಲಿ ಇದ್ದಾಗ?
ನಾವು ಚಿಕ್ಕದಾಗಿದ್ದ ನೋಡಿದ್ದೀನಿ ನಾನು.
ಹಾ ಹಾ.
ಅವ್ರು ಇಲ್ಲಿ ಬಂದು ಉಳ್ಕೊಂತಿದ್ರು, ನಾನು ಚಿಕ್ಕವಿದ್ದೆ, ನೋಡಿದ್ದೀನಿ. ಅದೇನೋ ಭತ್ತದ ಕಂಟ್ರೋಲ್ ಅಂತ ಬಂತಂತೆ, ಕ್ವಿಂಟಲ್ಲಿಗೆ ಅಲ್ಲ, ಕ್ವಿಂಟಲ್ ಅಲ್ಲ, ಕಂಟಿಗೆ ಅಂದರೆ ನಮ್ಮಲ್ಲಿ 60 ಕೊಳಗ ಅಂತಾರೆ. 20 ಕೊಳಗಕ್ಕೆ 60 kg ಬರ್ತಿತ್ತು. 60 kgಗೆ 100 ರೂಪಾಯಿ ಆಗಿತ್ತು. 100 ರೂಪಾಯಿ ದುಡ್ಡಿತ್ತು 60 kg ಭತ್ತಕ್ಕೆ ಅವಾಗ. ಆ ರೇಟು ಒಳ್ಳೆ ರೇಟು. ಇಲ್ಲೇನು ಒಂದು 60 kgಗೆ 50 ರೂಪಾಯಿ ಇತ್ತು. ಅಲ್ಲಿ ತಗೊಂಡು ಕೊಟ್ಟು 100 ರೂಪಾಯಿ ಕೊಡ್ತಿದ್ರು. ಅದಕ್ಕಾಗಿ ಅವರು ಹೋಗ್ತಿದ್ರು. ಅವರಿಗೇನು ಹೊತ್ತದೊಂದೇ ಚಾರ್ಜ್. ಇಲ್ಲಿ ಭತ್ತ ಖರೀದಿ ಮಾಡ್ಕೊಂಡು ಅಲ್ಲಿ ತಗೊಂಡೋಗಿ ಕೊಡು.
ಹಾಗಾದ್ರೆ ಆವಾಗ ರೋಡೆಲ್ಲ ಚೆನ್ನಾಗಿತ್ತು ಇದು.
ಇಲ್ಲ ಆ ಕಡೆ ಅಲ್ಲಿ ದೇವಸ್ಥಾನದ ಹತ್ರ ಅದೇ ಕಾಲಾದಿ ಚೆನ್ನಾಗಿತ್ತು ಅವಾಗೆಲ್ಲ.
ಕಾಲಾದಿ.
ಚೆನ್ನಾಗಿತ್ತು. ನಾನು ಒಂದೆರಡು ಸಾರಿ ಗಂಗನಾಡಿಗೆ 2-3 ಸಾರಿ ಹೋಗಿದ್ದೆ ನಾನು ಘಾಟಿಲಿ. ಸುಮ್ಮನೆ ಹಿಂಗೆ ಹೊಡ್ಕೊಂಡು ಆಕಳು ತೆಗೆದು, ಮೊದಲೆಲ್ಲ ಗಾಡಿಯಲ್ಲಿದ್ದು ಮೇಡಮ್, ಆ ಕಡೆಯಿಂದ ಆಕಳು ತಂದಿದ್ದೆ, ಒಂದು 2-3 ಆಕಳು ತಗೊಂಡು ಬಂದಿದ್ದೆ ಘಾಟಿಗೆ ಹಚ್ಕೊಂಡು ಈ ಕಡೆ ಬಂದಿದ್ದು ಎಲ್ಲ ಇತ್ತು. ಈಗ ಏನಾದ್ರು ಯಾರು ಓಡಾಡೋರಿಲ್ಲ, ಎಲ್ಲ ದಾರಿ ಕೂಡ ಅರ್ಧ ಇದೆ ಮೇಡಮ್, ಅರ್ಧ ಹೋಗ್ಬೋದು, ಕೋಟೆವರೆಗೆ ಹೋಗ್ಬೋದು. ಕೋಟೆ ಕೆಳಗೆ ಎಲ್ಲ ಕಾಡು ಕೂಡೋಗಿದೆ, ಗೊತ್ತಲ್ಲ.
ಗೊತ್ತಾಗಲ್ಲ ರೋಡು.
ಅದು ನಾವಾದರೂ ಹೋಗ್ತೀವಿ ಅಂದ್ರೆ ನಮಗೊಂದು ಅನುಭವ ಇರುತ್ತಲ್ಲ, ಇಲ್ಲೇ ಹೋಗಿದೆ ಅಂತ. ಹೇರತ್ತಿನ ದಾರಿ ಇದೆ ಮೇಡಮ್ ಅಲ್ಲಿ ಎಲ್ಲ. ಆ ಹಿಂಗೆ ಒಂದು ಟ್ರಂಚ್ ಹೊಡೆದಂಗೆ, ಈಗ ದೊಡ್ಡ ಟ್ರಂಚ್ ಹೊಡ್ಕೊಂಡು ಹಳ್ಳ ತಿರ್ಕೊಂಡು ಹೋದಂಗೆ ಇದೆ ಅದು. ಆ ಟ್ರಂಚಲ್ಲೇ ಅದ್ರ ಎತ್ತ ಆ ಕಡೆ ಈ ಕಡೆ ಎಲ್ಲೂ ಹತ್ತಿ ಹೋಗ್ಬಾರ್ದು, ಏನು ಹೋಗ್ಬಾರ್ದು ಅಂತ ಆ ಥರ ಚೆನ್ನಾಗಿದೆ ಅಲ್ಲ.
ಬೂರುಗದ ಹತ್ತಿ
ಇದು
ಇದು ಇದ್ರಲ್ಲಿ ಬೆಡ್ ಮಾಡ್ತಾ ಇದ್ದ ಮುಂಚೆ.
ನೋಡಿ, ನೀವು ಹಿಂಗೆ ಈ ಕಡೆಯಿಂದ ತೆಗೆದ್ರೆ ಮಲ್ಲಿಗೆ ಹೂ ಹಾಸ್ದಂಗೆ ಅನ್ಸುತ್ತೆ ನೋಡ್ರಿ.
ಹಾ.
ನೀವು ಕೆಳಭಾಗದಿಂದ ಸುಮ್ಮನೆ ಹಿಂಗೆ ನೋಡಿದ್ರೆ ಅದು ಗಿಡ ಮರಗಳೆಲ್ಲ ಇದಾವೆ, ಇಲ್ಲಾಂದ್ರೆ ತುಂಬಾ ಚಂದ ಅದು.
ಇದ್ರಲ್ಲೇ ಬೆಡ್ ಮಾಡ್ತಾ ಇದ್ದ ಮುಂಚೆ?
ಬೆಡ್ ಮಾಡ್ತಿದ್ದು ನಾವು.
ಹ್ಮ್
ಇದನ್ನ ಕಾಯಿನ ಕೊಯ್ದು ಬಿಡ್ತೀವಿ.
ಹ್ಮ್
ಕೊಯ್ದು ತಂದು ಮನೆಗೆ ತಂದು ಹೊಡಿತೀವಿ.
ಹ್ಮ್ ಹ್ಮ್ ಇವಾಗ್ಲೂನು
ಹೊಡೆದು ಬೀಜ ಬೇರೆ ಮಾಡಿ ಅದೆಲ್ಲ ಬೆಡ್ ಮಾಡ್ತೀವಿ. ಈ ಕಮ್ಮಿ ಮಾಡಿ ಇಲ್ಲಿದೆ ನೋಡಿ ಮೇಡಮ್, ಈ ಕಾಯಿನ ಇದು ಬಂದಿದೆ.
ಯಾವ್ದು ಬಂದಿದೆ?
ಇದೀಗ ಈ ಕಾಯಿ ಇದೆಯಲ್ಲ, ಇದು ಬೆಳೆದಿದೆ.
ಹ್ಮ್
ಇದನ್ನ ತಗೊಂಡೋಗಿ ನೀವು ಬಿಸಿಲಲ್ಲಿ ಇಟ್ಟರೆ ಒಂದು ದಿವಸಕ್ಕೆ ಫುಲ್ ಓಪನ್ ಆಗುತ್ತೆ.
ಓಕೆ
ಇದು ಓಪನ್ ಆಗುತ್ತೆ, ತೋರಿಸ್ತೀನಿ.
ಓಕೆ.
ಓಪನ್ ಬಿಸಿಲಲ್ಲಿ ಇಟ್ಟರೆ ಹೀಟ್ ಆದಾಗ ಓಪನ್ ಆಗುತ್ತೆ.
ಓ, ಯಾವಾಗ ಈ ಥರ ಬಂದ್ಬಿಡುತ್ತೆ?
ಆ ಥರ ಬಂದ್ಬಿಡುತ್ತೆ ನೋಡಿ. ಈಗ ನೋಡಿ, ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಹಿಡಿದ್ರೆ ನೀವು ಇದೇ ಥರ ಬಂದ್ಬಿಡುತ್ತೆ ಇದು.
ಹಾಂ ಹಾಂ.
ಇದರಲ್ಲಿ ಬೀಜ ಬರುತ್ತೆ, ಬೀಜ ತೆಗೆದು ಬಿಡ್ತೀವಿ ನಾವು.
ಹ್ಮ್
ತೆಗೆದು ಇದನ್ನ ಮಾತ್ರ ಬೆಡ್ ಮಾಡ್ತೀವಿ.
ಹ್ಮ್ ಹ್ಮ್. ಹಂಗಾದ್ರೆ ರಾಜರ ಕಾಲದಲ್ಲಿ ಇದನ್ನ ಬಳಸ್ತಾ ಇದ್ರು ಅನ್ಸುತ್ತಲ್ಲ?
ಇದ್ರ ಬಳಸ್ತಾ ಇದು. ಇನ್ನೊಂದು ಮರಗಾಜು ಅಂತ ಸಿಗುತ್ತೆ ಮೇಡಮ್. ಮರದಲ್ಲಿ ಒಂಥರ ಗಾಜು ಬರುತ್ತೆ, ಅದರಲ್ಲಿ ಬೆಡ್ ಮಾಡ್ತಾರೆ.
ಮರ ಗಾಜು. ಹ್ಮ್. ಹೌದಾ?
ಅದು ಮಾಡ್ತಾರೆ. ಅದೇ ಕಮ್ಮಿ ನಮ್ಮಲ್ಲಿ ಮಾಡೋದು.
ಹ್ಮ್.
ಅದು ಇದೇ ಕಾಡಲ್ಲಿ ನಾವು ಮಾಡಲ್ಲ.
ಇದು ಬೂರ್ಗದ ಹತ್ತಿ ಅಂತ ಚೆನ್ನಾಗಿರುತ್ತೆ.
ಬೋರ್ಗನತ್ತೆ.
ಎಷ್ಟು ದಿನ ಬರುತ್ತೆ ಹಾಸಿಗೆ ಎಲ್ಲ, ದಿಂಬು ಎಲ್ಲ?
ತುಂಬ ಚೆನ್ನಾಗಿ ಬರುತ್ತೆ ಮೇಡಮ್.
ಈ 25 ವರ್ಷ ಏನಾಗಲ್ಲ ಮೇಡಮ್.
ಓ
ಇದಾವೆ ನಮ್ಮಲ್ಲೆಲ್ಲ ಇದಾವೆ ಅವು.
ಎಳ್ಳಸ್ತಿ ಏನೂ ಆಗಲ್ಲ.
ಹ್ಞೂ ಹ್ಞೂ ಅಕಸ್ಮಾತ್ ಇದು ಕಾಯಿನ ಕಿತ್ತು ಮನೆಗೆ ತಗೊಂಡೋಗಿ ಒಣಗಿಸ್ಬಿಡ್ತೀವಿ.
ಓಹೋ, ಏನು ನೋಡಿ ಹತ್ತಿ ಏನು ಸ್ಮೂತ್ ಆಗಿದೆ, ಸ್ಪಂಜಾಗಿ. ಹಾಂ
ಒಂದು ದಿವಸ ಹಿಡಿದ್ರೆ ಅದು ತನಗೆ ಓಪನ್ ಆಗ್ಬಿಡುತ್ತೆ. ಅಲ್ಲಿ ಓಪನ್ ಆಗಿದೆಯಲ್ಲ ಆ ಕಾಯಿ, ಅಷ್ಟು ಓಪನ್ ಆಗ್ಬಿಡುತ್ತೆ.
ಹಾಂ.
ಓಪನ್ ಆದಮೇಲೆ ಹತ್ತಿ ತಕ್ಕೊಂಡು ಮೇಲ್ಗಡೆ ತೆಗೆದು ಬಿಡ್ತೀವಿ.
ಹ್ಮ್. ಎಷ್ಟು ಬೇಕಾಗುತ್ತೆ ಈ ಥರ? ಎಷ್ಟು ತೆಗಿತೀರಾ
ತೆಗಿತೆ ಒಂದು 2 ಚೀಲ ತೆಗೆದ್ರೆ ಮೇಡಮ್ ಒಂದು ಸಿಂಗಲ್ ಬೆಡ್ ಮಾಡ್ಬೋದು.
ಬೆಡ್?
2 ಚೀಲ ತೆಗೆದು ಇದರಲ್ಲೆಲ್ಲ ಬರುತ್ತಲ್ಲ, ಓಡೆಲ್ಲ ತೆಗಿಬೇಕು, ಹತ್ತಿನೇ ಮಾತ್ರ ಬರುತ್ತೆ.
ಓ. ಹ್ಮ್
ಅದು ಇಷ್ಟು ಕಂಡ್ರು ಹಿಂಗೆ ಹಿಂಗೆ ಮಾಡಿದ್ರೆ ಈಗ ನೋಡಿ ಇದಿದೆಯಲ್ಲ, ಈಗ ಇಷ್ಟು ಮಾಡಿದ್ರೆ ಇಷ್ಟೇ ಬರುತ್ತೆ.
ಹ್ಮ್ ಹ್ಮ್.
ಅಂದರೆ ಟೈಟ್ ಬಂದಾಗ ಕಮ್ಮಿ ಬರುತ್ತೆ ಅದು, ಈ ಥರ ಆಗುತ್ತೆ.
ಹೌದು. ಹ್ಮ್. ನಿಮ್ಮ ಅಮ್ಮ ಮತ್ತೆ ನಿಮ್ಮ ಅಜ್ಜಿಯರ ಕಾಲದಲ್ಲಿ ತುಂಬಾ ಭಾರಿ ಇತ್ತು ಅನ್ಸುತ್ತಲ್ಲ?
ಭಾರಿ ಈಗಲೂ ಇದೆ ಮೇಡಮ್ ಅದು. ಈಗ ಆ ಮರ ಹೌದು ನೋಡಿ, ಅಲ್ಲಿ ಕಾಯಿ ಇದೆಯಲ್ಲ ಆ ಮರ ಹೌದು, ಇದಿದೆ.
ಹ್ಮ್
ಆದರೆ ಅಷ್ಟು ಮರ ಇದೆಲ್ಲ ಕಮ್ಮಿ ಇದೆ, ಸಾಕು.
ಹ್ಮ್.
ವರ್ಷಕ್ಕೆ ಒಂದು ಸಾರಿ ಕಾಯಿ ಬರುತ್ತೆ ಅದು.
ಸಾಕು.
ಹಾಂ, ಈಗ ನಾವು ಮಾಡಿದ್ರೆ 25 ವರ್ಷನಾದ್ರು ಏನೂ ಆಗಲ್ಲ ಬೆಡ್ಡು. ಅಂದ್ರೆ ಅದು ತೆಗೆದು ಮತ್ತೆ ರೀ ಓಪನ್ ಮತ್ತೆ ಬೇರೆ ಬೆಡ್ಡಿಗೆ ಹಾಕ್ಬೋದು ಹತ್ತಿನ.
ಓಕೆ. ನೋಡಿ ಸರ್, ಪ್ರಕೃತಿ ವಿಸ್ಮಯಗಳು ಯಾವ ರೀತಿ ಎಲ್ಲ ಇದೆ ಅಂತ ಹೇಳಿ.
ನಿಜವಾಗೂ ನಿಸರ್ಗದತ್ತವಾಗಿ ಇದೆಯಲ್ವಾ, ಆ ನಿಸರ್ಗದ ಮಧ್ಯೆ ನಾವು ಬದುಕಬೇಕು ಅಂತ ನಿಜವಾಗೂ ಒಂದು ಅರ್ಥದಲ್ಲಿ ಪುಣ್ಯ.
ಈಗ ನೀವು ಕಾಡು ಅಂತೀರ ಮೇಡಮ್, ನಾವು ಇವತ್ತಿಗೂ ಹುಲಿ ನೋಡಿಲ್ಲ ಇಲ್ಲಿ, ಕರಡಿ ನೋಡಿಲ್ಲ, ಇಲ್ಲೇ ಹುಟ್ಟಿದೆ.
ಹ್ಮ್ ಹ್ಮ್
ನಾವೀಗ ನಮಗೆ 49 ವರ್ಷ ಆದರೂ ನಾನೊಂದು ಸಣ್ಣ ಹುಲಿ ನೋಡಿ ಅಂದ್ಬಿಟ್ಟು ಕರಡಿ ನೋಡಿಲ್ಲ, ಹುಲಿ ನೋಡಿಲ್ಲ ಇಲ್ಲಿ.
ಹ್ಮ್ ಹ್ಮ್.
ಇದಾವೆ, ಆದ್ರೆ ಭಾರಿ ಕಮ್ಮಿ ಇದ್ದಾವೆ. ಕಾಡ್ಕೋಣ ಒಂದು ಸಿಗುತ್ತವೆ ಅಷ್ಟೇ ಇಲ್ಲಿ.
ಅಷ್ಟೇ ಅಷ್ಟೇ, ಮ್ಯಾಕ್ಸಿಮಮ್ ಸಿಗೋದು ಅದೇನೆ.
ಹ್ಞೂ ಹ್ಞೂ ಹಾಂ, ಕಾಡ್ಕೋಣ ಒಂದು ಇಲ್ಲೇ ಇದೆ, ನಾವು ಸಾಕ್ದಂಗೆ.
ನನಗೂ ಸಹ ಹತ್ತಾರು ಸಾರಿ ಸಿಕ್ಕಿದೆ.
ಈಗ ಇದು ಗದ್ದೆ ಬದಿನೇ ಇರ್ತೊಂದು.
ಹಾಂ ಹಾಂ ಹಾಂ.
ಹ್ಞೂ, ಆ ಥರ ಏನಿಲ್ಲ, ಹಿಂಗೆ ಅಲ್ಲಿರುತ್ತೆ, ನಾವು ಈ ಕಡೆ ಹೋದ್ರೆ ಹೋಗುತ್ತೆ ಅಷ್ಟೇ.
ನಿಮ್ಗೇನು ಭಯ ಆ ಥರ ಏನಿಲ್ಲ?
ಅದಾಗಿ
ಏನು ಕತ್ತಿ ಎಲ್ಲ ತಂದಿದ್ರಲ್ಲ?
ಇದು ನಮ್ಮದು ವೈಯಕ್ತಿಕ, ಅದು ಹೇಳ್ಬಾರ್ದು, ಅಂದರೆ ಬೇರೆ ಮನೆ ಕೆಲ್ಸಕ್ಕೆ ಹೋಗ್ಬೇಕು. ಇದೇನಾದರೂ ನಿಮ್ಮ ಮೈಗೆ ಏನಾದ್ರು ಟಚ್ ಆಗ್ಬಿಟ್ರೆ ಇದರಲ್ಲಿ ಇದು ಬರುತ್ತೆ, ಆಯಿಲ್ ಬರುತ್ತೆ, ಸುಟ್ಟೆ ಹೋಗ್ಬಿಡುತ್ತೆ ನಿಮಗೆ, ಆ್ಯಸಿಡ್ ಥರ ಸುಟ್ಟೋಗ್ಬಿಡುತ್ತೆ.
ಅದು ಸುಟ್ಟೆ ಹೋಗ್ಬಿಡತ್ತೆ, ಆ್ಯಸಿಡ್ ಅದು.
ಹಂಗಾರೆ ಯಾರಿಗಾರು ಸುಡಕ್ ಚೆನ್ನಾಗಿದೆ,
ಹ್ಞೂ ಹ್ಞೂ ಹ್ಞೂ
ಅದು ಅದ್ರ ಸ್ಟೋರಿ ಐತೆ, ಆಮೇಲೆ ಹೇಳ್ತೇನೆ ನಾನು.
ಶತ್ರುಗಳಿಗೆ ಸಖತ್ತಾಗಿದೆ ಹಾಗಾದ್ರೆ.
ಹಾಂ. ಹಿಂದೆ ಅಂದರೆ ಕೆಲವು ಹೇಳ್ತಾರೆ, ಇದನ್ನ ಸಿಪ್ಪೆ ಹಿಂಗೆ ತೆಗೆದು, ದೊಡ್ಡ ಮರ ಸಿಪ್ಪೆ ತೆಗೆದು ಕೆಲವು.
ಹ್ಮ್.